ಹೊಸ ವರ್ಷಾಚರಣೆ ಹಿನ್ನೆಲೆಯಲ್ಲಿ ವಿಶ್ವವಿಖ್ಯಾತ ಹಂಪಿಗೆ ಪ್ರವಾಸಿಗರ ದಂಡೇ ಹರಿದು ಬರುತ್ತಿದೆ. ಇದು ವಸತಿ ಸಮಸ್ಯೆಗೆ ಕಾರಣವಾಗಿದ್ದು, ಈ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡಿರುವ ಹೊಸಪೇಟೆ ಶಾಸಕ ಗವಿಯಪ್ಪ ಅವರು ಪ್ರವಾಸಿಗರಿಗೆ ವಸತಿ ಸೌಲಭ್ಯ ಕಲ್ಪಿಸಲು ಮುಂದಾಗಿದ್ದಾರೆ. ಹೊಸ ವರ್ಷಾಚರಣೆಗಾಗಿ ದೇಶ ವಿದೇಶಗಳಿಂದ ಪ್ರವಾಸಿಗರು ಆಗಮಿಸುತ್ತಿರುವುದರಿಂದ ವಸತಿ ಸಮಸ್ಯೆ ತೀವ್ರಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಕೂಡಲೇ ಎಚ್ಚೆತ್ತುಕೊಂಡ ಶಾಸಕರು ಸಮುದಾಯ ಭವನಗಳನ್ನ ಹಾಗೂ ಸಾಧ್ಯವಾದಷ್ಟು ಟೆಂಟ್ಗಳನ್ನ ತೆರೆಯುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಈ ಕುರಿತು ಮಾತನಾಡಿದ ಶಾಸಕ ಗವಿಯಪ್ಪ, ಹಂಪಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಿರುವುದರಿಂದ ವಸತಿ ಸಮಸ್ಯೆ ಉಂಟಾಗಿದೆ. ಇದನ್ನ ಮನಗಂಡು ತಕ್ಷಣವೇ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿ ಕವಿತಾ ಮನ್ನಿಕೇರಿಯವರು ಕೂಡಲೇ ಕಾರ್ಯಪ್ರವೃತ್ತರಾಗಿದ್ದು ವಸತಿ ಸಮಸ್ಯೆಯನ್ನ ಬಗೆಹರಿಸಲು ಅಗತ್ಯ ಕ್ರಮಗಳನ್ನ ಕೈಗೊಳ್ಳುತ್ತಿದ್ದಾರೆ. ಪ್ರವಾಸಿಗರಿಗೆ ಕರೆ ನೀಡಿದ ಶಾಸಕರು ಹೊಸ ವರ್ಷಾಚರಣೆ ವೇಳೆ ಯಾರು ಯಾರು ಕೂಡ ಅನುಚಿತವಾಗಿ ವರ್ತಿಸಬಾರದು. ಹೊಸ ವರ್ಷ ನಮ್ಮ ಬದುಕಿಗೆ ಹೊಸ ಹರುಷ ನೀಡಲಿ. ಪ್ರವಾಸಿಗರು ಎಚ್ಚರಿಕೆಯಿಂದ ಹೊಸ ವರ್ಷವನ್ನ ಆಚರಿಸಬೇಕು ಎಂದು ತಿಳಿಸಿದ್ದಾರೆ.
ಡೆಪ್ಟಿ ಕಮಿಷನರ್ ಕವಿತಾ ಮನಿಕೇರಿ ಮೇಡಮ್ ಹತ್ರ ಮಾತಾಡಿದೆ. ಸೊ ಅವರು ಸಜೆಷನ್ಸ್ ಕೊಟ್ಟರು, ಅವರು ಹೀಗೆ ಟೆಂಟ್ಸ್ ಹಾಕೋಣ ಅಂತ ಹೇಳ್ಬಿಟ್ಟು. ಪ್ಲಸ್ ಸಮುದಾಯ ಭವನಗಳು ಕೂಡ ಸ್ವಲ್ಪ ಅವರೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಜಾಗದಲ್ಲಿ. ಪ್ಲಸ್ ಊರಿನಲ್ಲಿ ಸುತ್ತಮುತ್ತಲು ಕಮಲಾಪುರ, ಹೊಸಪೇಟೆ ಎಲ್ಲೆಲ್ಲಿ ಸಮುದಾಯ ಭವನಗಳಿದಾವ ಅಲ್ಲಿ ಅವು ಕೂಡ ಓಪನ್ ಮಾಡಿಸಿ ಒಂದು ನೆರಳು ಕೊಡೋ ಅಷ್ಟು ಇದಾಗುತ್ತೆ. ಆಗಲಿ ನಾವು ವಾಶ್ರೂಮ್ಸ್ ಅವು ಇವು ಎಷ್ಟಾಗುತ್ತೆ they have to take care, but we can give shelter to them. ಅಷ್ಟಂತೂ ನಾವು ಮಾಡಲಿಕ್ಕಾಗುತ್ತೆ. ಯಾಕಂದರೆ ಬರೋ ಪ್ರವಾಸಿಗಳು ನಮಗೆ ಇರೋ ಅರೇಂಜ್ಮೆಂಟು ಒಂದು ಹತ್ತು ಸಾವಿರ ಜನಕ್ಕಿದೆ, ಒಂದು ನಾಲ್ಕು ಸಾವಿರ ಹೋಟೆಲ್ ರೂಮ್ಸ್ ಇದೆ, ಒಂದು ಎರಡು ಸಾವಿರ ಹೋಮ್ ಸ್ಟೇಸ್ ಇದೆ. ಆರು ಸಾವಿರ ಇಂಟು ಎರಡು ಹಿಡಿದ ಹಿಡಿದ್ರು ಕೂಡ ಒಂದು ಹನ್ನೆರಡು ಸಾವಿರ ಜನಕ್ಕಾಗುತ್ತೆ. ಬಟ್ ಪ್ರವಾಸಿಗಳು ಮೋರ್ ದೆನ್ ಐವತ್ತು ಸಾವಿರದಿಂದ ಒಂದು ಲಕ್ಷ ಜನ ಬರ್ತಾ ಇರೋದ್ರಿಂದ so we can just try to give ಈ ಫೆಸಿಲಿಟಿ ಕೊಡ್ಲಿಕ್ಕಾಗುತ್ತಲ್ಲ. ಇದಕ್ಕಿಂತ ಹೆಚ್ಚು ನಾವು ಮಾಡೋದು ಸ್ವಲ್ಪ ಇವಾಗ ಸದ್ಯಕ್ಕೆ ಕಷ್ಟ.
ಸರ್, ಸರ್ ನ್ಯೂ ಇಯರ್ ಟೈಮಲ್ಲಿ ಸರ್ ಬಹಳಷ್ಟು ಜನ ಪ್ರವಾಸಿಗರು ಅತಿರೇಕದಿಂದ ಕೆಲವೊಂದಿಷ್ಟು ಜನ ವರ್ತನೆ ಮಾಡ್ತಾರೆ sir.
D C deputy commissioner Kavitha Mannikeri madam ಹತ್ರ ಮಾತಾಡಿದೆ. ಸೊ ಅವರು ಸಜೆಷನ್ಸ್ ಕೊಟ್ಟರು ಅವರು.